ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಪ್ರೀತಿಯು ಅಪಕಾರವನ್ನು ಇಟ್ಟುಕೊಳ್ಳುವುದಿಲ್ಲ. ಅದಕ್ಕೆ ಆಧಾರವಾಗಿ ಒಂದು ಕೊರಿಂಥ ಹದಿಮೂರನೆಯ ಅಧ್ಯಾಯ ಐದನೆಯ ವಚನ, ಪ್ರೀತಿಯು ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ. ನೋಡ್ರಿ, ಈಗ ಓದಿದ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ, ಪ್ರೀತಿಯು ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳೋದಿಲ್ಲಂತೆ. ಒಂದು ನಡೆದಂಥ ಒಂದು ಘಟನೆ ಇದೆ ರೀ. ಒಮ್ಮೆ ಒಬ್ಬ ತುಂಟ ಬಾಲಕ ಒಂದು ತೆಂಗಿನಕಾಯಿಯನ್ನು ಒಡೆದು ಅದರಲ್ಲಿ ಸುಣ್ಣದ ನೀರನ್ನು ಹಾಕಿ ಮುಚ್ಚಿ ಒಂದು ಆನೆಗೆ ಕೊಟ್ಟನು. ಆನೆ ಆ ತೆಂಗಿನಕಾಯಿಯನ್ನು ತಿನ್ನಲು ನೋಡಿದಾಗ ಅದರ ಸೊಂಡಿಲು ಸುಟ್ಟು ಹೋಯಿತು. ಕೋಪಗೊಂಡು ಆನೆಯು ಆ ಹುಡುಗನ ಮೇಲೆ ಸೇಡು ತೀರಿಸಿಕೊಳ್ಳಬೇಕೆಂದು ಕಾಯುತ್ತಾ ಇತ್ತು. ವರ್ಷಗಳು ಕಳೆದವು. ಹುಡುಗನು ಬೆಳೆದು ದೊಡ್ಡವನಾದನು. ಹಬ್ಬದ ಸಮಯದಲ್ಲಿ ಅದೇ ಆನೆ ಹಳ್ಳಿಗೆ ಬಂತು. ಆನೆ ಅವನನ್ನು ಗುರುತು ಹಿಡಿದು ಅವನನ್ನು ಮೇಲೆರಗಿ ಅಟ್ಟಿಸಿಕೊಂಡು ಹೋಗಿ ಅವನನ್ನು ಸಾಯಿಸಿತು. ನೋಡ್ರಿ, ಇಂದಿಗೂ ಸಹ ಅನೇಕ ಜನರು ಈ ಆನೆಯ ಹಾಗೆ ಆ ದ್ವೇಷವನ್ನು, ಆ ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಸೇಡಿಗೆ ಸೇಡು ತೀರಿಸ್ತೀನಿ ಎಂಬುದಾಗಿ ಕಾಯ್ತಾ ಇರ್ತಾರೆ. ಆದರೆ ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನಾವು ನೋಡಿಕೊಂಡೆವು, ಓ ಸ್ತೋತ್ರ, ಪ್ರೀತಿಯು ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ ಅಂತೆ. ಎಫೆಸ ನಾಲ್ಕು ಮೂವತ್ತೆರಡು ಹೇಳುತ್ತದೆ, ಒಬ್ಬರಿಗೊಬ್ಬರು ಉಪಕಾರಿಗಳಾಗಿಯೂ ಕರುಣೆಯುಳ್ಳವರಾಗಿಯೂ ಕ್ಷಮಿಸುವವರಾಗಿಯೂ ಇರ್ರಿ. ನೋಡ್ರಿ, ಹಾಗಿರುವುದಾದರೆ ಯಾವುದೇ ಅಪಕಾರವನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಬಾರ್ದ್ರಿ. ನೋಡ್ರಿ, ನಿಜವಾದ ಪ್ರೀತಿ, ಅಯ್ಯೋ ನೀವು ಹಂಗೆ ಮಾಡಿಬಿಟ್ರಿ ಹಿಂಗೆ ಮಾಡಿಬಿಟ್ರಿ, ಅದು ಯಾವ ಸಂಗತಿಗಳನ್ನು ಹಳೆಯದನ್ನು ಕೆದಕುವುದಿಲ್ಲ. ಅದು ಹಳೆಯ ಓ ಸ್ತೋತ್ರ ಕಾರ್ಯಗಳನ್ನು ಅದು ತಿರುಗಿ ಮಾತನಾಡುವುದಿಲ್ಲ. ಅದಕ್ಕೆ ಅಪೊಸ್ತಲ ಪೌಲನ ಹೇಳ್ತಾನೆ, ಪ್ರೀತಿಯು ಅಪಕಾರವನ್ನು ಇಟ್ಟುಕೊಳ್ಳುವುದಿಲ್ಲ. ಆಗಿರುವುದಾದರೆ ದೇವರೇ, ನನಗೂ ಸಹ ನಿಮ್ಮ ದೈವಿಕವಾದ ಪ್ರೀತಿಯಲ್ಲಿ ಜೀವಿಸಲಿಕ್ಕೆ ಕೃಪೆ ಕೊಡ್ರಿ. ಯಾವುದೇ ಕಾರಣಕ್ಕೂ ಸ್ವಾಮಿ, ನನ್ನ ಮನಸ್ಸಿನಲ್ಲಿ ಅಪಕಾರಗಳನ್ನು ಇಟ್ಟುಕೊಂಡು, ಕೋಪಗಳನ್ನು ಇಟ್ಟುಕೊಂಡು, ಕ್ಷಮಿಸದೇ ಇರುವ ಅನುಭವಗಳನ್ನು ಇಟ್ಟುಕೊಂಡು ನಾನು ಜೀವಿಸದೆ ದೇವರೇ, ನಿನಗಾಗಿ ಯಥಾರ್ಥವಾಗಿ ಜೀವಿಸಲಿಕ್ಕೆ ನನಗೆ ಕೃಪೆ ಕೊಡ್ರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥಿಸೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಈ ಸುಂದರವಾದ ದಿನಕ್ಕಾಗಿ, ಸಮಯಕ್ಕಾಗಿ ಸ್ತೋತ್ರ.
ಪ್ರೀತಿಯು ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ ಎಂಬುದಾಗಿ ನಿನ್ನ ವಚನ ತಿಳಿಸುವ ಹಾಗೆ ನಮ್ಮ ಜೀವಿತದಲ್ಲಿ ಸ್ವಾಮಿ ನೀವು ಆಳ್ವಿಕೆ ಮಾಡಿರಿ. ನಾವು ನಿಮ್ಮನ್ನು ಪ್ರೀತಿಸುತ್ತಾ ನಿಮಗಾಗಿ ಜೀವಿಸಿ ನಿಮಗಾಗಿ ಬಾಳಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಈ video ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ದೇವರೇ ನೀವು ಬ್ಲೆಸ್ ಮಾಡಿರಿ. ಕರ್ತನೇ ಸ್ತೋತ್ರ. ಇನ್ನೂ ಆತ್ಮಿಕವಾಗಿ ಬೆಳೀಲಿಕ್ಕೆ ಕೃಪೆ ಕೊಡ್ರಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ನಮ್ಮ ಜೀವವುಳ್ಳ ತಂದೆಯೇ, ಆಮೇನ್. Praise Lord. ಹಾಗಾದರೆ ಪ್ರೀತಿ ಅಪಕಾರವನ್ನು ಇಟ್ಟುಕೊಳ್ಳುವುದಿಲ್ಲ. ಆ ವಿಧದಲ್ಲಿ ಜೀವಿಸೋಣ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಬ್ಲೆಸ್ ಮಾಡಲಿ. God bless you all.